ಸಾಕಷ್ಟು ಜನ ಹೇಳ್ತಾ ಇದ್ದಾರೆ, ಯಾಕಪ್ಪ ಈ ಕಟ್ಟಿಗೆಗಳನ್ನ ತೆಗೆದುಕೊಂಡು ಹೋಗ್ತಾರೆ, ಬಡಿಗೆಗಳನ್ನ ತೆಗೆದುಕೊಂಡು ಹೋಗ್ತಾರೆ, ಕೋಲನ್ನ ಯಾಕೆ ತಗೊಂಡು ಹೋಗ್ತಾರೆ ರೀ?
ಹ್ಮ್ ಹ್ಮ್ ಹ್ಮ್
ಅವರವರ ವಸ್ತುಗಳದು. ನಿಜವಾಗ್ಲೂ ಕೂಡ ಗಮನಿಸ್ತಾ ಹೋದಾಗ ಏರಿ ಯಾರಿಗಾದ್ರೂ ಏನಾದ್ರೂ ತೊಂದರೆಗಳಾಗಿದ್ದಾವ ಅಥವಾ ಏನಾದ್ರೂ ಸಮಸ್ಯೆಗಳಾಗಿದ್ದಾವ?
ಹೌದು ಹೌದು. ಒಬ್ರೇ ಒಬ್ರಿಗೂ ಕೂಡ ತೊಂದರೆ ಆಗಿಲ್ಲ ಅವರಿಂದ ಇದುವರೆಗೂ ಕೂಡ.
ಹಾ, ತೊಂದರೆ ಆಗಿಲ್ಲ ಬಿಟ್ಟಿಲ್ಲ, ಸುಮ್ ಸುಮ್ನೆ ಅಂದ್ರೆ ಅವರ ಚಟುವಟಿಕೆಗಳ ಮೇಲೆ ನೋಡಿ ಒಂದ್ ಕಡೆ ಸರ್ಕಾರಿ ಜಾಗಗಳನ್ನ ಬಳಸ್ತಾರೆ, ಅದೆಲ್ಲವೂ ಕೂಡ ಒಂದಿಟ್ಟು ಬದಿಗಿಡ್ರಿ.
ಹಾ ಹ್ಮ್ ಹ್ಮ್
ಎಷ್ಟು ದಿನಗಳ ಕಾಲ ಯಾರ್ಯಾರು ಪರ್ಮಿಷನ್ ತೆಗೆದುಕೊಂಡು ನೀವು ರ್ಯಾಲಿಗಳನ್ನ ಮಾಡಿದ್ದೀರಾ, ಯಾರ್ಯಾರು ಸಭೆಗಳನ್ನ ಮಾಡಿದ್ದೀರಾ, ಅದೆಷ್ಟೋ ಬೇರೆ ಬೇರೆ ಸಮುದಾಯಗಳು ಎಲ್ಲರೂ ಕೂಡ ಕೂತ್ಕೊಂಡು ಪಾರ್ಕಲ್ಲೇ ಮಾಡ್ತೀರಿ, ಸರ್ಕಾರಿ ಶಾಲೆಗಳಲ್ಲಿ ಆವರಣಗಳಲ್ಲೇ ಮಾಡಿರ್ತಾರೆ, ಅದೆಲ್ಲವೂ ಕೂಡ ಈಗ ಇಷ್ಟು ದಿನಗಳ ಕಾಲ ಹಾ ಇಷ್ಟು ದಿನಗಳ ಕಾಲ ಯಾರೂ ಕೂಡ ಪರ್ಮಿಷನ್ ತೆಗೆದುಕೊಳ್ತಾ ಇರಲಿಲ್ಲ ಗಮನಿಸ್ತಾ ಹೋದಾಗ.
ಹೌದು. ಹ್ಮ್ ಹೌದು, ಆಗ್ಲೂ ಕೂಡ ಪರ್ಮಿಷನ್ ತೆಗೆದುಕೊಳ್ಬೇಕಾಗಿತ್ತಲ್ವಾ? ಈಗ ಇವ್ರಿಗೊಂದು ರೂಲ್ಸ್ ಮಾಡ್ತಿದಾರಂತಂದ್ರೆ. ಹೌದು. ಹ್ಮ್ ಹ್ಮ್ ಹ್ಮ್
ಸೊ ನೂರು ವರ್ಷಗಳ ಸಂಭ್ರಮದಲ್ಲಿ ಇದ್ದಂತ ಸಂದರ್ಭದಲ್ಲಿ ಬಹಳ ಸಂಭ್ರಮ ಸಡಗರ ಇತ್ತು. ಆರ್ ಎಸ್ ಎಸ್ ಮನೆಯಲ್ಲಿ ಅಂತಂದಾಗ ನಿಜವಾಗ್ಲೂ ಕೂಡ ಒಂದು ರೀತಿಯಾದಂತ ಸಂಭ್ರಮ ಸಡಗರ ಮಾಡಿತ್ತು.
ಹೌದು,
ಯಾವಾಗ ಚಿತ್ತಾಪುರ ವಿಚಾರ ಬಂತು ಅಲ್ಲಿ ಸಂಭ್ರಮ ಅನ್ನುವಂಥದ್ದೇ ಕಳೆಗೆಟ್ಟಬೇಕಾಗಿತ್ತು, ಆದ್ರೆ ಎಲ್ಲೂ ಕೂಡ ಕಾಣಿಸ್ಲಿಲ್ಲ.
ಕಳೆಗಟ್ಬಿಟ್ಟಿತ್ತು. ಹೌದು.
ಒಂದು ರೀತಿಯಾಗಿ ಕೋರ್ಟ್ ಮೆಟ್ಲು ಹತ್ತಬೇಕಾದಂತ ಪರಿಸ್ಥಿತಿ, ಮತ್ತೊಂದು ಕಡೆ ಬಿಜೆಪಿ ನಾಯಕರು ಕಾಂಗ್ರೆಸ್ ನಾಯಕರ ಮಧ್ಯದಲ್ಲಿ ಒಂದಿಷ್ಟು ವಾದಗಳು, ಅದಾದ ನಂತರ ಸಿಎಂ ಸಿದ್ದರಾಮಯ್ಯ ಅವರಿಗೆ priyankkharge ಅವರು ಪತ್ರ ಬರೆಯೋದು, ಇವೆಲ್ಲವೂ ಕೂಡ ಬೆಳವಣಿಗೆ ಆದಾಗ ನಮಗನ್ಸುತ್ತೆ ನಿಜವಾಗ್ಲೂ ಕೂಡ ಏನ್ ನಡೀತಾ ಇದೆ ಹಾಗಾದ್ರೆ.
ಹ್ಮ್ ಹೌದು, ಪತ್ರ ಬರೀತಾರೆ. ಹ್ಮ್ ಹ್ಮ್ ಹ್ಮ್
ನೋಡಿ, ಈಗ ಹೇಳ್ಬಿಟ್ಟಿದ್ದಾರೆ ಎಂಟ್ನೂರು ಜನ ಒಂದ್ ಕಡೆ ಪಥಸಂಚಲನಕ್ಕೆ ಅನುಮತಿ ಕೇಳಿದ್ರು, ಎಂಟ್ನೂರು ಜನ ಒಂದಿಷ್ಟು ಅನುಮತಿ ಕೇಳಿದಂತ ಸಂದರ್ಭದಲ್ಲಿ ನಿಜವಾಗ್ಲೂ ಕೂಡ ಅವರೆಲ್ಲರೂ ಕೂಡ ಒಂದಿಷ್ಟು ಭಾಗಿಯಾಗಿ, ಅಂದ್ರೆ ಸಾಕಷ್ಟು ಜನ ಭಾಗಿಯಾಗಬೇಕು, ನಾವು ಕೂಡ ಈ ರ್ಯಾಲಿಯಲ್ಲಿ ಭಾಗಿಯಾಗಬೇಕು, ನಾವು ಕೂಡ ಆಸೆ ಇಟ್ಕೊಂಡಿರ್ತಾರೆ.
ಹೌದೌದು, ಆಸೆ ಇಟ್ಕೊಂಡಿರ್ತಾರೆ ಆಬ್ವಿಯಸ್ಲಿ. ಹೌದು.
ಸೊ ಆ ಆಸೆಯ ಜೊತೆಗೆ ನಾವು ಕೂಡ ಒಂದಿಷ್ಟು ಗುರುತಿಸ್ಕೊಳ್ಬೇಕು ಅನ್ನುವಂಥ ನಿಟ್ಟಲ್ಲಿ, ಯಾಕಂದ್ರೆ ಶಿಸ್ತುಬದ್ಧವಾಗಿ ಒಂದಿಷ್ಟು ಹೋಗಬೇಕು. ಯಾಕಂದ್ರೆ ಪ್ರತಿಯೊಂದು ಮಕ್ಕಳಾಗಿರ್ಬೋದು, ಹಿರಿಯರಾಗಿರ್ಬೋದು, ಎಲ್ಲರೂ ಕೂಡ ಭಾಗಿಯಾಗ್ತಾರೆ.
ಹ್ಮ್ ಹ್ಮ್ ಹ್ಮ್
ಇವರೇ ಇಷ್ಟೇ ಜನ ಭಾಗಿಯಾಗಬೇಕು, ಇಷ್ಟೇ ವಯಸ್ಸಿನವ್ರು ಭಾಗಿಯಾಗಬೇಕು ಅಂತ ಅಲ್ಲ. ಸೊ ಮೋಹನ್ ಭಾಗವತ್ ಅವ್ರು ಹೇಳ್ತಾ ಇದ್ರು ಬೆಂಗಳೂರಿನಲ್ಲಿ ಮಾತಾಡಬೇಕಾದಂಥ ಸಂದರ್ಭದಲ್ಲಿ, ನೋಡಿ ಯಾರೇ ಆದ್ರೂ ಕೂಡ ಇಲ್ಲಿ ಕೇವಲ ಬರೀ ಹಿಂದೂಗಳು ಮಾತ್ರ ಈ ಸಂಸ್ಥೆಯಲ್ಲಿ ಭಾಗಿಯಾಗಬಹುದು, ಈ ಸಂಘದಲ್ಲಿ ಭಾಗಿಯಾಗಬಹುದು ಅನ್ನೋಂಥದ್ದೇನಿಲ್ಲ.
ಹೌದು. ಹ್ಮ್
ಎಲ್ಲಾ ಸಮುದಾಯದವರು ಕೂಡ ಭಾಗಿಯಾಗಬೇಕು, ಎಲ್ಲರೂ ಕೂಡ ಭಾಗಿಯಾಗಬಹುದು.
ಹ್ಮ್
ಬರೀ ಕೇವಲ ಇಲ್ಲಿ ಹಿಂದೂಗಳು ಮಾತ್ರ ಕಾಣಿಸ್ಕೊಳ್ಬೇಕು, ಅವ್ರು ಕಾಣಿಸ್ಕೊಳ್ಬಾರ್ದು ಅನ್ನುವಂಥದ್ದೇನಿಲ್ಲ. ಎಲ್ಲಾ ಸಮುದಾಯದವರು ನೀವು ಆರ್ ಎಸ್ ಎಸ್ಗೆ, ರಾಷ್ಟ್ರೀಯ ಸ್ವಯಂ ಸೇವಕ ಸಂಘಕ್ಕೆ ನೀವು ಭಾಗಿಯಾಗ್ತೀರಿ, ನೀವೆಲ್ಲರೂ ಕೂಡ ನೀವು ಸೇರ್ಕೊಳ್ತೀರಾ ಅಂತಂದ್ರೆ ನಿಜವಾಗ್ಲೂ ಕೂಡ ನಮ್ಗೆ ಹೆಮ್ಮೆ ಇದೆ, ಹೆಮ್ಮೆಯ ವಿಚಾರ ಇದೆ.
ಹೆಮ್ಮೆ ವಿಚಾರ ಅದು. ಹೌದು.
ಅದರಲ್ಲೇನಿದೆ ರೀ, ನೀವೆಲ್ಲರೂ ಕೂಡ ಭಾಗಿಯಾಗ್ತೀರಾ ಅಂತಂದ್ರೆ, ಯಾಕಂದ್ರೆ ನೂರು ವರ್ಷಗಳ ಸಂಭ್ರಮ, ಸಾವಿರದ ಒಂಬೈನೂರ ಇಪ್ಪತ್ತೈದರಲ್ಲಿ ಹುಟ್ಕೊಂಡಿರುವಂಥದ್ದು ಈ ಸಂಘಟನೆ, ಸಾವಿರದ ಒಂಬೈನೂರ ಇಪ್ಪತ್ತೈದರಲ್ಲಿ ಹುಟ್ಕೊಂಡಿರುವಂತಹ ಸಂಘಟನೆ, ಅದಕ್ಕೆ ಆದಂತ ಒಂದಿಷ್ಟು ಇತಿಹಾಸ ಇದೆ.
ಹ್ಮ್ ಹ್ಮ್ ಎಸ್ ಹೌದು.
ಅವಾಗ ಬ್ರಿಟಿಷರ್ ಇದ್ರೆ ರಿಜಿಸ್ಟರ್ ಯಾಕೆ ಮಾಡಿಸ್ಕೊಂಡಿಲ್ಲ ಹಂಗೆಲ್ಲ ಕೇಳಿದಾಗ, ಏನ ಬ್ರಿಟಿಷರ್ ಕೈಯಿಂದ ರಿಜಿಸ್ಟರ್ ಮಾಡಿಸ್ಕೊಳ್ಬೇಕಾಗಿತ್ತ ಈ ಸಂಘಟನೆಗಳಿಗೆ?
ಹ್ಮ್ ಅದೇ ಅದೇ.
ಎಲ್ಲವೂ ಕೂಡ ಹಂಗಾಗೋದಿಲ್ಲ ರೀ. ನೋಡಿ, ಈಗ ಮುನ್ನೂರು ಕಾರ್ಯಕರ್ತರು, ಇಪ್ಪತ್ತೈದು ಬ್ಯಾಂಡ್ ವಾದಕರಿಗೆ ಒಂದ್ ಕಡೆ ಅನುಮತಿಯನ್ನ ಕೊಟ್ಟಿದ್ದಾರೆ.
ಹ್ಮ್
ಪ್ರಮುಖವಾಗಿ ಗಮನಿಸಬೇಕಾಗಿರುವಂಥದ್ದು ಒಂದು ರೀತಿಯಾದಂಥ ಸಂಭ್ರಮ. ಅದಂದ್ರೆ ಪೂರ್ತಿಯಾಗಿ ಒಂದ್ ಕಡೆ ಎಷ್ಟೋ ಜನ ಭಾಗಿಯಾದ್ರೂ ಕೂಡ ಪರವಾಗಿಲ್ಲ ಅಂತಂದಿದ್ರೆ ಅದು ರೀತಿಯಾದಂಥ ಒಂದು ಸಂಭ್ರಮ ಇರ್ತಿತ್ತು.
ಹೌದು. ಈಗ ಅದೇ ಸಮಾರಂಭ ಸಮಾವೇಶದಲ್ಲಿ ಅವರು ಇವ್ರಿಗೆ ಅಷ್ಟೊಂದ್ ಜನ ಬನ್ನಿ, ಇಷ್ಟೊಂದ್ ಜನ ಬನ್ನಿ, ಅವ್ರನ್ನ ಕರ್ಕೊಂಡ್ ಬನ್ನಿ, ಇವ್ರನ್ನ ಕರ್ಕೊಂಡ್ ಬನ್ನಿ ಅಂತ ಹೇಳಕ್ಕಾಗತ್ತಾರೆ.
ಹೌದು ಅಂತ ಹೇಳ್ತಾರೆ.
ಅವ್ರಿಗೆ ಆಸನದ ವ್ಯವಸ್ಥೆಯನ್ನ ಮಾಡ್ಕೊಡ್ತಾರೆ.
ಹ್ಮ್
ಆದ್ರೆ ಇಂಥದ್ರಲ್ಲಿ ಇಂಥ ಕಾರ್ಯಕ್ರಮದಲ್ಲಿ ಯಾಕೆ ಜನರನ್ನ ಆ, ಅವಕಾಶ ಮಾಡಿಕೊಡಲ್ಲ ಅನ್ನುವಂಥದ್ದು ಈಗಾಗಲೇ ನಿಜಕ್ಕೂ ಒಂದು ಪ್ರಶ್ನೆ ಎದ್ದೇಳುತ್ತೆ ಎಲ್ರಿಗೂ ಕೂಡ ಸರ್ವಸಾಮಾನ್ಯವಾಗಿ.
ಹೌದು ಹೌದು ಎಸ್ ಹೌದೌದು ಎಸ್ ಈಗ ನೋಡಿ, ಬ್ಯಾಂಡ್ ವಾದಕರ ಸಂಖ್ಯೆ ಐವತ್ತಕ್ಕೆ ಏರಿಸಲು ಹೈಕೋರ್ಟ್ ಒಂದ್ ಕಡೆ ಸೂಚನೆ. ಆರ್ ಎಸ್ ಎಸ್ ಪಥಸಂಚಲನಕ್ಕೆ ಷರತ್ತುಬದ್ಧ ಅನುಮತಿ. ನವೆಂಬರ್ ಹದಿನಾರರಂದು ಚಿತ್ತಾಪುರದಲ್ಲಿ ನಡೆಯಲಿದೆ ಪಥಸಂಚಲನ. ಇಲ್ಲಿ ಕಲಬುರಗಿ ಹೈಕೋರ್ಟ್ ಪೀಠಕ್ಕೆ ಎಜೆ ಶಶಿಕಿರಣ್ ಶೆಟ್ಟಿ ಅವರು ಮಾಹಿತಿಯನ್ನ ಕೊಟ್ಟಿದ್ದಾರೆ.
ನೋಡಿ, ಬ್ಯಾಂಡ್ ವಾದಕರ ಸಂಖ್ಯೆ ಐವತ್ತಕ್ಕೆ ಏರಿಸಲು ಹೈಕೋರ್ಟ್ ಸೂಚನೆ ಕೊಟ್ಟಿದೆ. ಈಗಾಗಲೇ ನೋಡಿ ಇಪ್ಪತ್ತೈದು ಜನರನ್ನ ಬ್ಯಾಂಡ್ ವಾದಕರನ್ನ ನೇಮಿಸಲಾಗಿತ್ತು, ಅಂದ್ರೆ ಅವಕಾಶ ಮಾಡಿಕೊಡ್ಲಾಗಿತ್ತು. ಮುನ್ನೂರು ಜನರ ಜೊತೆಗೆ ಮುನ್ನೂರು ಕಾರ್ಯಕರ್ತರಾದ್ರೆ ಇಪ್ಪತ್ತೈದು ಈ ಬ್ಯಾಂಡ್ ವಾದಕರನ್ನ ಕೂಡ ಅವ್ರಿಗೆ ಅವಕಾಶ ಮಾಡಿಕೊಡ್ಲಾಗಿತ್ತು. ಈಗ ಐವತ್ತಕ್ಕೆ ಏರಿಸಿ ಅಂತ ಹೇಳಿ ಕೂಡ ಹೈಕೋರ್ಟ್ ಸೂಚನೆ ಕೊಟ್ಟಿದೆ. ಆರ್ ಎಸ್ ಎಸ್ ಪಥಸಂಚಲನಕ್ಕೆ ಷರತ್ತುಬದ್ಧ ಅನುಮತಿ ಕೊಟ್ಟಿದ್ದಾರೆ. ಬರೀ ಜಸ್ಟ್ ಮುನ್ನೂರು ಜನ ಇರಬೇಕು ಅಂತ ಹೇಳಿ ಅಷ್ಟೇ. ನವೆಂಬರ್ ಹದಿನಾರರಂದು ಚಿತ್ತಾಪುರದಲ್ಲಿ ನಡೆಯಲಿದೆ ಪಥಸಂಚಲನ.
ಹ್ಮ್ ಹ್ಮ್ ಹ್ಮ್
ಕಲಬುರಗಿ ಹೈಕೋರ್ಟ್ ಪೀಠಕ್ಕೆ ಈಗ ಎ ಜಿ ಶಶಿಕಿರಣ್ ಶೆಟ್ಟಿ ಅವರು ಮಾಹಿತಿಯನ್ನ ಕೊಟ್ಟಿದ್ದಾರೆ.
ಹ್ಮ್ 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 ಎಸ್
ಈಗ ಮುನ್ನೂರು ಜನ ಹೇಳಿದಿರಲ್ಲ, ಇನ್ನೊಂದು ಇಪ್ಪತ್ತೈದು ಜನ ಈಗಾಗಲೇ ಬ್ಯಾಂಡ್ ವಾದಕರನ್ನ ನೀವು ಈಗಾಗಲೇ ನೇಮಿಸಿದ್ದೀರಾ, ಜೊತೆ ಜೊತೆಗೆ ಇನ್ನೊಂದು ಇಪ್ಪತ್ತೈದು ಜನರಿಗೆ ಅವಕಾಶ ಕೊಡಿ.
ಹೌದು, ಅವಕಾಶ ಕೊಡಿ ಅಂತ ಸೂಚನೆ ಕೊಟ್ಟಿದ್ದಾರಂತೆ.
ಹಾ ಹೌದು,
ಬಟ್ ಕೊಡ್ಬೋದು, ಹೇಳಕ್ಕಾಗೋದಿಲ್ಲ. ಯಾಕಂದ್ರೆ ಕೊನೆ ಹಂತದಲ್ಲೂ ಕೂಡ ಕೋರ್ಟ್ ಆಗಿರ್ಬೋದು, ಒಂದಿಷ್ಟು ಜನ ಆಗಿರ್ಬೋದು, ಹೇಳಕ್ಕಾಗೋದಿಲ್ಲ.
ಹ್ಮ್ ಹೌದು, ನಮಗೂ ಬೇಡ ನಿಮಗೂ ಬೇಡ, ಆಯ್ತು ನಾನೂರು ಜನ ಮಾಡಿ.
ಸೂಚನೆ ಕೊಟ್ಟರು ಕೂಡ ಕೊಡಬಹುದು. ಹ್ಮ್ ನಾನೂರು ಜನ ಅನ್ನುವಂಥ ಲೆಕ್ಕಾಚಾರದಲ್ಲಿ ಕೊಟ್ಟರು ಕೊಡಬಹುದು, ಕೊಡ್ಲೇಬೇಕಾಗಿರುವಂಥದ್ದು. ಯಾಕಂತಂದ್ರೆ ನಿಜವಾಗ್ಲೂ ಕೂಡ ಒಂದಿಷ್ಟು ಸಂಘಟನೆಗಳು ಏನೋ ಒಂದು, ಯಾಕಂದ್ರೆ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಅನ್ನುವಂಥದ್ದು ಏನಿದೆಯಲ್ಲ, ಈ ಸಂಘಟನೆಗೆ ಸೇರುವಂಥವ್ರು ಪ್ರತಿಯೊಬ್ಬರಾಗಿ ಸ್ವಯಂರಾಗಿ ಸೇರ್ತಾರೆ.
ಹೌದು, ಅವ್ರು ಇಷ್ಟಪಟ್ಟೆ ಸೇರ್ತಾರೆ.
ಸ್ವಯಂ ಅನ್ನುವಂಥದ್ದು ಅಲ್ಲೇ ಇದೆ, ಹ್ಮ್ ಅಲ್ಲೇ ಇರುವಂಥದ್ದು ಪದ.
ಹಾ ಹೌದು,
ಯಾಕಂದ್ರೆ ಆರ್ ಎಸ್ ಎಸ್ ವಿಚಾರ ಅಂತ ಅಂದಾಗ, ವಿಚಾರಧಾರೆಗಳು ಅಂತ ಅಂದಾಗ ನಿಜವಾಗ್ಲೂ ಕೂಡ ಏನಾದರ ನಿಲುವುಗಳು ಅಂತ ಸಾಕಷ್ಟು ಜನ ಕಾಂಗ್ರೆಸ್ ನಾಯಕರು ಆರೋಪಗಳು ಮಾಡ್ತಿರ್ತಾರೆ. ರೀ, ಆರ್ ಎಸ್ ಎಸ್ ನಿಂದ ದೇಶಕ್ಕೆ ಏನಾಗಿದೆ ರೀ, ಆರ್ ಎಸ್ ಎಸ್ ನಿಂದ ಏನಾಗಿದೆ?
ಹ್ಮ್
ಹಾಗಾದ್ರೆ ಈ ಕೆಲವೊಂದಿಷ್ಟು ಪಕ್ಷಗಳಿಂದ ಏನಾಗಿದೆ ನಮ್ಮ ದೇಶಕ್ಕೆ?
ಹೌದು, ಏನಾಗಿದೆ?
ಹ್ಮ್ ಏನಾಗಿದೆ ರೀ? ಹಾಗಾದ್ರೆ ಏನೇನು ಕೊಡುಗೆಗಳಿದಾವೆ ಪಕ್ಷಗಳಿಂದಾಗಿ? ಸೊ ಈ ಕೆಲವೊಂದಿಷ್ಟು ಪಕ್ಷಗಳು ಹೇಳ್ತಿರಲ್ಲ, ಈ ಎಲ್ಲಾ ಪಕ್ಷಗಳಿಂದ ಏನ್ ಕೊಡುಗೆ ಇದೆ ನಮ್ಮ ದೇಶಕ್ಕೆ? ಎಲ್ಲವೂ ಕೂಡ ಪ್ರಶ್ನೆ ಮಾಡೋಕ್ಕಾಗೋದಿಲ್ಲ. ಸೊ ಹಾಗಾಗಿ ಎಸ್ ಈಗ ನೋಡಿ, ನವೆಂಬರ್ ಹದಿನಾರರಂದು ಮೂರು ಮೂವತ್ತರಿಂದ ಐದು ನಲವತ್ತೈದರವರೆಗೆ ಆರ್ ಎಸ್ ಎಸ್ ಪಥಸಂಚಲನ ಒಂದು ರೀತಿಯಾಗಿ ಆ ಟೈಮಿಂಗ್ ಕೂಡ ಕೊಟ್ಬಿಟ್ಟಿದ್ದಾರೆ. ನವೆಂಬರ್ ಹದಿನಾರರಂದು ಮೂರು ಮೂವತ್ತರಿಂದ ಐದು ನಲವತ್ತೈದರವರೆಗೆ ಆರ್ ಎಸ್ ಎಸ್ ಪಥಸಂಚಲನ ಮಾಡಬೇಕು. ಒಟ್ಟು ಎರಡು ಗಂಟೆ ಹದಿನೈದು ನಿಮಿಷ ಪಥಸಂಚಲನ ನಡೆಸಲು ಒಂದ್ ಕಡೆ ಸೂಚನೆ ಕೊಟ್ಟಿದ್ದಾರೆ. ಪ್ರಮುಖವಾಗಿ ಗಮನಿಸಬೇಕಾಗಿರುವಂತದ್ದು ಇಲ್ಲಿ ಇಲ್ಲಿ ಸಮಯವೂ ಕೂಡ ನಿಗದಿ ಮಾಡಿದ್ದಾರೆ.
ಹ್ಮ್
ಮುನ್ನೂರು ಜನರಿಗೆ ಪಥಸಂಚಲನಕ್ಕೆ ಅನುಮತಿ ನೀಡಿದೆ ಸರ್ಕಾರ. ನ್ಯಾಯಮೂರ್ತಿ ಎಂ ಸಿ ಜಿ ಕಮಲ್ರಿಂದ ಆದೇಶ ಬಂದಿದೆ. ನವೆಂಬರ್ ಹದಿನಾರನೇ ತಾರೀಕು, ಸೊ ಮಧ್ಯಾಹ್ನ ಸರಿಸುಮಾರು ಮೂರು ಮೂವತ್ತರಿಂದ ಐದು ನಲವತ್ತೈದರವರೆಗೆ ಆರ್ ಎಸ್ ಎಸ್ ಪಥಸಂಚಲನೆಯು ಮಾಡಬಹುದು. ಸೊ ಈ ಪಥಸಂಚಲನ ಮಾಡುವಂತ ಸಂದರ್ಭದಲ್ಲಿ ಸಮಯವನ್ನ ಸಾಕಷ್ಟು, ಯಾಕಂದ್ರೆ ಅವರು ಸಮಯ ಕೊಟ್ಟಂತ ಸಂದರ್ಭದಲ್ಲಿ ಸಹಜವಾಗಿ ಎಷ್ಟು ಸಮಯ ಕೊಟ್ಟಿದ್ದಾರೆ, ಏನ್ ಕತೆ ಅಂತಂದಾಗ ಅದನ್ನೆಲ್ಲವೂ ಕೂಡ ನಿಭಾಯಿಸ್ತಾರೆ, ಪಾಲಿಸ್ತಾರೆ.
ಹೌದು, ಯಾಕಂತಂದ್ರೆ ಪೊಲೀಸ್ನ ಕರ್ಕೊಂಡು ಬರಬೇಕು, ಬಿಗಿ ಭದ್ರತೆ ಇರಬೇಕು, ಅವ್ರು ಓಡಾಡ್ತಾ ಇದ್ದಾರೆ ಅಂತಂದ್ರೆ ಯಾವುದೇ ರೀತಿಯಾದಂತಹ ಅವಘಡಗಳು ಅನಾಹುತಗಳು ಸಂಭವಿಸಬಾರದು ಅನ್ನುವಂತಹ ಕಾರಣಕ್ಕಾಗಿ ಕಟ್ಟೆಚ್ಚರವನ್ನ ವಹಿಸಲಾಗತ್ತೆ.
ಯಾಕಂದ್ರೆ ಶಿಸ್ತಿನ. ಹೌದು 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 ಹೌದು
ಸೊ ಎರಡು ತಾಸು ಹದಿನೈದು ನಿಮಿಷಗಳ ಕಾಲ ಪಥಸಂಚಲನ ನಡೆಸುವುದಕ್ಕಂತ ಹೇಳಿ ಈಗಾಗಲೇ ಕೋರ್ಟ್ನಿಂದ ಸೂಚನೆ ಕೊಡಲಾಗಿದೆ. ಬರೀ ಮುನ್ನೂರು ಜನ, ಈಗಾಗಲೇ ಐವತ್ತು ಜನರಿಗೆ, ಅಂದ್ರೆ ಈಗ ಇಪ್ಪತ್ತೈದು ಜನರು ಏನಿದ್ದಾರೆ ಬ್ಯಾಂಡ್ ವಾದಕರು, ಮತ್ತೆ ಇಪ್ಪತ್ತೈದು ಜನರಿಗೂ ಕೂಡ ಅವಕಾಶ ಮಾಡಿಕೊಡಿ ಅವಕಾಶ ಮಾಡಿಕೊಡಿ ಅಂತ ಹೇಳಿ ಕೂಡ ಎ ಜೆ ಶಶಿಕಿರಣ್ ಶೆಟ್ಟಿ ಅವರು ಕೂಡ ಹೇಳಿದ್ದಾರೆ.
ಹ್ಮ್ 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 ಬ್ಯಾಂಡ್ ಹೌದು
ಅದಕ್ಕೆ ಹೈಕೋರ್ಟ್ ಸೂಚನೆ ಕೊಟ್ಟಿದೆ. ಎಲ್ಲಿ ನಾನೂರು ಜನ ಆಗ್ತಾರೋ ಗೊತ್ತಿಲ್ಲ, ಅದನ್ನು ಕೂಡ ನಾವು ಕಾದ್ ನೋಡ್ಬೇಕಾಗತ್ತೆ ಸಿರಾಜ್.
ಹ್ಮ್ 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 ಎಸ್ ಎಸ್ ಈಗ ನೋಡಿ, ಮೂರು ಮೂವತ್ತೈದು ಮೂವ ಮೂರು ಮೂವತ್ತರಿಂದ ಐದು ನಲವತ್ತೈದರವರೆಗೆ ಸಮಯ ಕೊಟ್ಟಿರುವಂಥದ್ದು.
ಹ್ಮ್
ಆ ಸಮಯದಲ್ಲಿ ಸಂಪೂರ್ಣವಾಗಿ ಎರಡು ಗಂಟೆ ಹದಿನೈದು ನಿಮಿಷ ಪಥಸಂಚಲನ ಆಗುತ್ತೆ. ಮುನ್ನೂರು ಜನ ಏನು ನೀವು ಆರಂಭ ಮಾಡ್ತಿರಲ್ಲ, ಮೂರು ಮೂವತ್ತಕ್ಕೆ ಆರಂಭ ಆಗುತ್ತೆ, ಐದು ನಲವತ್ತೈದರವರೆಗೆ ನೀವು ಪಥಸಂಚಲನ ಮಾಡಬೇಕು. ಗಣವೇಷಧಾರಿ ಧರಿಸಿ ಅದೆಷ್ಟು ಮಕ್ಕಳು ಭಾಗಿಯಾಗ್ತೀರಾ, ಅದೆಷ್ಟು ಹಿರಿಯರು ಭಾಗಿಯಾಗ್ತೀರಾ, ಎಲ್ಲರೂ ಕೂಡ ಭಾಗಿಯಾಗಿ.
ಹೌದು ಹೌದು ಹೌದು
ಆದ್ರೆ ಮುನ್ನೂರಕ್ಕಿಂತ ಹೆಚ್ಚು ಮೀರಬಾರ್ದು. ಮುನ್ನೂರ ಇಪ್ಪತ್ತೈದು ಇಪ್ಪತ್ತೈದು ಜನ ಬ್ಯಾಂಡ್ದವರು, ಒಂದ್ ಕಡೆ ಮುನ್ನೂರು ಜನ, ಅದಕ್ಕಿಂತ ಹೆಚ್ಚಾಗಿ ನೀವು ಹೋಗಬಾರ್ದು ಅನ್ನುವಂಥ ಲೆಕ್ಕಾಚಾರದಲ್ಲಿ.
ಹ್ಮ್ ಹ್ಮ್ ಹ್ಮ್
ನೋಡಿ, ಈಗ ಗಮನಿಸ್ತಾ ಹೋದಾಗ ಸಹಜವಾಗಿ ಎಲ್ಲರೂ ಕೂಡ ಭಾಗಿಯಾಗಬೇಕು, ನಾವು ಕೂಡ ಈ ಸಂಭ್ರಮದಲ್ಲಿ ನಾವು ಕೂಡ ಭಾಗಿಯಾಗಬೇಕು ಅನ್ನುವಂಥ ಒಂದು ಕನಸನ್ನ ಕಂಡಿದ್ರು.
ಹೌದು, ನಮಗೂ ದೇಶ ಅಂದ್ರೆ ನಮಗೂ ಅಭಿಮಾನ ಇರುತ್ತೆ.
ಹ್ಮ್ ಹೌದು, ಅವರು ಕೂಡ ಒಂದಿಷ್ಟು ಕನಸನ್ನ ಕಂಡಿದ್ರು. ನಾವು ಕೂಡ ಭಾಗಿಯಾಗುವ ಮೂಲಕ ಬಹಳ ಸಂಭ್ರಮದಿಂದ ಈ ರ್ಯಾಲಿಯಲ್ಲಿ ಭಾಗಿಯಾದ್ರೆ ನಮಗೂ ಒಂದು ರೀತಿಯಾದಂಥ ಖುಷಿ ಇರುತ್ತೆ.
ಹ್ಮ್
ಯಾಕಂದ್ರೆ ಸಾಕಷ್ಟು ಜನ ಈಗಾಗ್ಲೇ ಬಟ್ಟೆಗಳನ್ನ ತೆಗೆದುಕೊಂಡಿರ್ತಾರೆ, ಕೋಲುಗಳನ್ನ ತೆಗೆದುಕೊಂಡಿರ್ತಾರೆ, ಹಾ ನಾವು ಕೂಡ ಭಾಗಿಯಾಗಬೇಕು ಅಂತ.
ಹೌದು ಹೌದು ಪರ್ಚೇಸ್ ಮಾಡಿರ್ತಾರೆ. ಯಾಕಂತಂದ್ರೆ ಒಂದ್ ವೇಳೆ ಕ್ವಿಕ್ ಆಗಿ ಅನುಮತಿ ಸಿಕ್ಬಿಡ್ತು ಅಂತಂದ್ರೆ ನಾವು ಕೂಡ ರೆಡಿಯಾಗಿ ಹೋಗ್ಬಿಡೋಣ ಅನ್ನುವಂತ ಲೆಕ್ಕಾಚಾರದಲ್ಲಿರ್ತಾರೆ.
ಹೌದು ಹ್ಮ್ ಹ್ಮ್
ಈಗ ನೋಡಿದ್ರೆ ಬರೀ ಮುನ್ನೂರು ಜನ ಸೇರ್ಕೊಳ್ಳಿ ಮುನ್ನೂರು ಜನ ಸೇರ್ಕೊಳ್ಳಿ ಅಂತ ಹೇಳ್ಬಿಟ್ಟಿದ್ದಾರೆ. ಸೊ ನಿಜಕ್ಕೂ ಒಂದ್ ಕಡೆ ಅವ್ರಿಗೂ ಬೇಸರವನ್ನ ಉಂಟು ಮಾಡಿರುತ್ತೆ.
ಬೇಸರ ಆಗ್ತಾ ಇರುತ್ತೆ.
ಹ್ಮ್
ಬಟ್ ಏನ್ ಮಾಡೋಕ್ಕಾಗೋದಿಲ್ಲ, ಕಾನೂನನ್ನ ಎಲ್ಲರೂ ಕೂಡ ಪಾಲಿಸಲೇಬೇಕಾಗಿರುವಂಥದ್ದು, ಕಾನೂನನ್ನ ಈ ನೆಲದ ಕಾನೂನನ್ನ ನಾವು ಎಲ್ಲರೂ ಕೂಡ ಗೌರವಿಸಲೇಬೇಕಾಗಿರುವಂಥ, ಅಂದ್ರೆ ಷರತ್ತುಬದ್ಧ ಕೊಟ್ಟಿರುವಂಥದ್ದು ಇಲ್ಲಿ ಅನುಮತಿ ಪ್ರಮುಖವಾಗಿ.
ಹೌದು
ಯಾಕಂದ್ರೆ ಇಷ್ಟ ಇಷ್ಟೆಲ್ಲದರ ಮಧ್ಯದಲ್ಲಿ ಒತ್ತಡದ ಮೇರೆಗೆ, ಯಾಕಂದ್ರೆ ಸಾಕಷ್ಟು ಸಂಘಟನೆಗಳ ಮಧ್ಯದಲ್ಲೂ ಕೂಡ ಒಂದ್ ಕಡೆ ಗ್ರೀನ್ ಸಿಗ್ನಲ್ ಸಿಕ್ಕಿದಲ್ಲ, ನಿಜವಾಗ್ಲೂ ಕೂಡ ಒಂದಿಷ್ಟು ಹೆಮ್ಮೆ ಪಡುವಂತ ಸಂಗತಿನ ಅಂತಾನೆ ಹೇಳ್ಬೋದು.
ಹೌದು ಹ್ಮ್
ಯಾಕೆ ಅಂತಂದ್ರೆ ಮೊದಲನೇದಾಗಿ ಇವರೇ ಅರ್ಜಿ ಸಲ್ಲಿಸಿದ್ರು.
ಹ್ಮ್ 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 ಹೌದು,
ಸೊ ಫಸ್ಟ್ ಆಫ್ ಆಲ್ ಇವರು ಅರ್ಜಿ ಸಲ್ಲಿಸಿದ್ರು. ಆ ಈ ಅರ್ಜಿ ಸಲ್ಲಿಸಿದಂತ ಸಂದರ್ಭದಲ್ಲಿ ಮೊದಲನೇದಾಗಿ ಯಾರು ಅರ್ಜಿ ಸಲ್ಲಿಸಿದ್ದಾರೆ, ಏನ್ ಕತೆ ಅಂತಂದಾಗ, ಎರಡನೇದಾಗಿ ಭೀಮಾ ಆರ್ಮಿ ಬರುತ್ತೆ, ಅದಾದ ನಂತರ ಕುರುಬ ಸಮುದಾಯ ಬರುತ್ತೆ.
ಕುರುಬ ಸಮುದಾಯ
ಯಾಕಂದ್ರೆ ಕೇಂದ್ರದಿಂದ ನಮಗೂ ಕೂಡ ಎಸ್ ಟಿಗೆ ಒಂದ್ ಕಡೆ ಸೇರಿಸಿ ಅನ್ನುವಂಥ ಲೆಕ್ಕಾಚಾರದಲ್ಲೂ ಕೂಡ ಅವರು ಕೂಡ ಒಂದಿಷ್ಟು ಹೋರಾಟ ಮಾಡೋದಕ್ಕೆ ನಮಗೂ ಕೂಡ ಬೇಕು ಅನ್ನುವಂಥದ್ದು ಪ್ರಯತ್ನವನ್ನ ಪಡ್ತಿರ್ತಾರೆ. ಅದರ ಮಧ್ಯದಲ್ಲಿ ಇದೀಗ ಗಮನಿಸ್ತಾ ಹೋದಾಗ ನಿಜವಾಗ್ಲೂ ಕೂಡ ಹೆಮ್ಮೆ ಪಡೆದ ಪಡುವಂತ ಕೆಲಸ ಏನಪ್ಪಾ ಅಂತಂದ್ರೆ, ನ್ಯಾಯಮೂರ್ತಿ ಎಂ ಸಿ ಕಮಲ್ ಅವರು ಆದೇಶ ಕೊಟ್ಟಿದ್ದಾರ, ನಿಜವಾಗ್ಲೂ ಕೂಡ ಹೆಮ್ಮೆ ಅನಿಸ್ತಾ ಇದೆ. ಮುನ್ನೂರು ಜನ ಆದ್ರೂ ಅಟ್ಲೀಸ್ಟ್ ಒಂದ್ ಕಡೆ ಸಿಕ್ತಲ್ಲ.
ಹ್ಮ್ ಪಥಸಂಚಲನ ಮಾಡೋದಕ್ಕೆ ಅಂತ
ಯಾಕೆ ಅಂತಂದ್ರೆ ಬಿಜೆಪಿ ನಾಯಕರಿಗೆ, ಕಾಂಗ್ರೆಸ್ ನಾಯಕರಿಗೆ ಬಹಳಷ್ಟು ಪ್ರತಿಷ್ಠೆಯ ಕ್ಷೇತ್ರ ಇದು.
ಹೌದು ಹೌದು
ಯಾಕಂದ್ರೆ priyankkharge ಅವರ ಪ್ರಮುಖವಾಗಿ ಒಂದು ರೀತಿಯಾಗಿ ಮುಖಭಂಗ ಆಗ್ಬಿಡ್ತಾ ಅನ್ನುವಂಥ ಪ್ರಶ್ನೆ.
ಹ್ಮ್
ಯಾಕಂದ್ರೆ ಬನ್ನಿ ನೀವು ಮಾಡಿ, ನಾನು ಕ್ಷೇತ್ರದಲ್ಲಿ ಮಾಡ್ತೀರಾ ಮಾಡಿ ಅನ್ನುವಂಥ ಲೆಕ್ಕಾಚಾರದಲ್ಲಿ ಹೇಳಿದ್ರು. ಮತ್ತೊಂದು ಕಡೆ ಈ R S S ban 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 ಮಾತುಗಳು ಕೇಳಿ ಬರ್ತಾ ಇತ್ತು.
ಹೌದು
ನೀವಲ್ಲ ರೀ, ನಿಮ್ಮಪ್ಪ ಬಂದರೂ ಕೂಡ ಆಗಲ್ಲ ಅಂತ ಒಂದಿಷ್ಟು ಜನ ಮಾತಾಡ್ಕೊಳ್ತಾ ಇದ್ರು.
ಹ್ಮ್
ಯಾರೇ ಬಂದರೂ ಕೂಡ ಆಗೋದಿಲ್ಲ ಆರ್ ಎಸ್ ಎಸ್ ಬ್ಯಾನ್ ಮಾಡೋದಕ್ಕೆ. ಯಾಕಂದ್ರೆ ನೂರು ವರ್ಷಗಳಿಂದ ಇತಿಹಾಸ ಇರುವಂಥದ್ದು, ಸಾವಿರದ ಒಂಬೈನೂರ ಇಪ್ಪತ್ತೈದರಲ್ಲಿ ಹುಟ್ಟುಕೊಂಡಿರುವಂತಹ ಈ ಸಂಘಟನೆ ಸರಿಸುಮಾರು ನಾವೆಲ್ಲರೂ ಕೂಡ ಆಗುತ್ತಾ, ಏನು ಕೂಡ ಸಮಸ್ಯೆನೇ ಆಗೋದಿಲ್ಲ. ನೋಡಿ, ಈಗ ಒಂದ್ ಕಡೆ ಬಹಳ ಶಿಸ್ತಿನಿಂದ ಹೋಗ್ತಾರೆ, ಬಹಳ ಪಥಸಂಚಲನ ಬಹಳ ನೀಟಾಗಿ ಮಾಡ್ತಾರೆ. ಎಷ್ಟೇ ಜನ ಆದ್ರೂ ಕೂಡ, ಎಷ್ಟೇ ಜನ ಹೋದ್ರೂ ಕೂಡ ನೋಡಿ ಆ ಆ ಶಿಸ್ತು ಇದೆಯಲ್ಲ, ನಿಜವಾಗ್ಲೂ ಕೂಡ ಒಂದ್ ಕಡೆ ಅನ್ಸುತ್ತೆ, ನಿಜವಾಗ್ಲೂ ಖುಷಿ ಅನ್ಸುತ್ತೆ ಆ ರ್ಯಾಲಿ, ಈ ಕೆಲವೊಂದಿಷ್ಟು ಈ ಪ್ರತಿಭಟನೆಗಳು, ಒಂದಿಷ್ಟು ರ್ಯಾಲಿಗಳನ್ನ.
ಹೌದು, ಎಲ್ಲರೂ ಕೂಡ ನೋಡ್ತಾರೆ ಅದನ್ನ, ಒಂದ್ ರೀತಿಯಾಗಿ ಕಣ್ ತುಂಬಿಕೊಳ್ತಾರೆ.
ಹಾ ಹೌದು ಹಾ
ಅವ್ರು ಮಾಡುವಂತಹ ಮಾರ್ಚ್ ಪಾಸ್ಟ್ ಆಗಿರ್ಬೋದು ಬಹಳ ಅದ್ಭುತವಾಗಿರುತ್ತೆ.
ಹೌದು ಬಹಳ ಅಚ್ಚುಕಟ್ಟು ಅಚ್ಚುಕಟ್ಟಾಗಿ ಹೋಗ್ತಾ ಇರ್ತಾರೆ, ಬರ್ತಾ ಇರ್ತಾರೆ.
ಹ್ಮ್ ಹೌದು
ಎಸ್, ಈಗ ಮತ್ತೊಂದಿಷ್ಟು ಅಪ್ಡೇಟ್ ಇದೆ, ನೋಡ್ತಾ ಹೋಗೋಣ. ನೋಡಿ, ಚಿತ್ತಾಪುರದಲ್ಲಿ ಆರ್ ಎಸ್ ಎಸ್ ಪಥ ಸಂಚಲನಕ್ಕೆ ಒಂದ್ ಕಡೆ ಷರತ್ತುಬದ್ಧ ಅನುಮತಿ. ಪಥ ಸಂಚಲನಕ್ಕೆ ಕಲಬುರಗಿ ಜಿಲ್ಲಾಡಳಿತ ಒಂದ್ ಕಡೆ ಅನುಮತಿಯನ್ನ ಕೊಟ್ಟಿದೆ. ಮುನ್ನೂರು ಕಾರ್ಯಕರ್ತರ ಪಥಸಂಚಲನಕ್ಕೆ ಸರ್ಕಾರದಿಂದ ಅನುಮತಿ ಸಿಕ್ಕಿರುವಂತು. ಎಂಟುನೂರು ಜನರಿಗೆ ಅನುಮತಿ ಕೇಳಲಾಗಿತ್ತು, ಮುನ್ನೂರು ಜನರಿಗೆ ಅನುಮತಿಯನ್ನ ನೀಡಿದೆ. ಎಂಟುನೂರು ಜನರ ಅನುಮತಿ ನೀಡಲು ಹಿರಿಯ ವಕೀಲ ಅರುಣ್ ಶ್ಯಾಮ್ ಒಂದ್ ಕಡೆ ಮನವಿಯನ್ನ ಮಾಡಿದ್ದಾರಂತೆ. ಮುನ್ನೂರು ಕಾರ್ಯಕರ್ತರು, ಇಪ್ಪತ್ತೈದು ಬ್ಯಾಂಡ್ ವಾದಕರಿಗೆ ಅನುಮತಿ ನೀಡಿರುವಂತಹ ಸರ್ಕಾರ. ಕೆಲವೆಡೆ ನೂರು ಜನ, ಮತ್ತೊಂದು ಕಡೆ ನೂರ ಐವತ್ತು ಜನ ಪಥಸಂಚಲನ ನಡೆಸಲಾಗಿದೆ. ಎಲ್ಲಾ ಅಂಶಗಳನ್ನ ಪರಿಗಣಿಸಲಾಗಿದೆ ಅಂತ ಎ ಜೆ ಶಶಿಕಿರಣ ಅವರು ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಪ್ರಮುಖವಾಗಿ ನೋಡಿ, ಇಲ್ಲಿ ಹಿರಿಯ ವಕೀಲರು ಪ್ರಮುಖವಾಗಿ ಅರುಣ್ ಶ್ಯಾಮ್ ಅನ್ನೋರು, ಹ್ಮ್ ಸಾಕಷ್ಟು ಕೇಳಿರ್ತೀರ ಹೆಸರು ಅರುಣ್ ಶ್ಯಾಮ್ ಅವರು.
ಹ್ಮ್ ಹೌದು ಹೌದು ಮನವಿ ಮಾಡ್ಕೊಂಡಿದ್ರು ಅವರು ಕೂಡ.
ಹಾ ಸೊ ಈ ಹಿರಿಯ ವಕೀಲರು ಒಂದ್ ಕಡೆ ಅನುಮತಿ ಹೇಳಿದ್ರಂತೆ, ಎಂಟುನೂರು ಜನರಿಗೆ ಒಂದು ರೀತಿಯಾಗಿ ಅನುಮತಿಯನ್ನ ಕೊಡಬೇಕಾಗಿತ್ತು. ಮುನ್ನೂರು ಜನ ಅಂತಂದ್ರೆ ಜನ ಕಮ್ಮಿ ಆಗೋಗ್ಬಿಡುತ್ತೆ. ಸೊ ಗಣವೇಶಧಾರಿಗಳು ಒಂದ್ ಕಡೆ ರ್ಯಾಲಿಯನ್ನ ಮಾಡಬೇಕಾದಂತ ಸಂದರ್ಭದಲ್ಲಿ ಸಹಜವಾಗಿ ಒಂದಿಷ್ಟು ನಾವು ಪ್ಲಾನ್ಗಳನ್ನ ಮಾಡ್ಕೊಂಡಿರ್ತೀವಿ, ಇಷ್ಟು ಜನಗಳು ಭಾಗಿಯಾಗಬೇಕು, ಈ ರೂಟ್ ಮಾರ್ಚ್ ಅಲ್ಲಿ ನಾವು ಹೋಗಬೇಕು, ಆ ರೂಟ್ ಮಾರ್ಚ್ ಅಲ್ಲಿ ನಾವು ಬರಬೇಕು ಅನ್ನುವಂಥ ಲೆಕ್ಕಾಚಾರದಲ್ಲಿ ಬಂದಿರ್ತಾರೆ.
ಹ್ಮ್ ಹೌದು
ಸೊ ಇವೆಲ್ಲವೂ ಕೂಡ ಗಮನಿಸ್ತಾ ಹೋದಾಗ ಏನಾಗುತ್ತೋ ಏನ್ ಕತೆನೋ. ಯಾಕಂದ್ರೆ ಹಿರಿಯ ವಕೀಲರು ಅರುಣ್ ಶ್ಯಾಮ್ ಅವರು ಹೇಳಿದ್ದಾರೆ, ಬಹಳ ಸರ್ಕಾರಕ್ಕೂ ಕೂಡ ಒಂದು ರೀತಿಯಾಗಿ ಒಂದು ರೀತಿಯಾಗಿ ಆ ಕೋರ್ಟ್ಗೂ ಕೂಡ ಮನವಿಯನ್ನ ಮಾಡಿದಾರಂತೆ. ಆದ್ರೂ ಆಗಬಹುದು, ಅಥವಾ ನಾಳೆ ಒಂದು ದಿನ ಸಮಯ ಇದೆ, ಸಮಯದಲ್ಲಿ ಏನಾದ್ರೂ ಕೂಡ ಬದಲಾವಣೆ ಆದ್ರೂ ಕೂಡ ಆಗಬಹುದು.
ಹೌದು
ಅಂತಂದ್ರೆ ಒಂದು ರೀತಿಯಾಗಿ ಎಂಟುನೂರು ಜನರಿಗೆ ಸಿಕ್ಕರೆ ಅವ್ರಿಗೂ ಕೂಡ ಸಂಭ್ರಮ ಇರುತ್ತೆ, ಒಂದು ರೀತಿಯ ಖುಷಿ ಇರುತ್ತೆ.
ಹ್ಮ್
ಹೌದಪ್ಪ, ನಮ್ಮ ಆ, ಕಾರ್ಯಕರ್ತರು ಕೂಡ ಒಂದಿಷ್ಟು ಭಾಗಿಯಾಗಬಹುದು, ನಮ್ಮವರು ಕೂಡ ಒಂದಿಷ್ಟು ಭಾಗಿಯಾಗಬಹುದು. ಅಂತಂದ್ರೆ ಈಗ ಮುನ್ನೂರು ಜನ ಅಂತಂದ್ರೆ ಸರಿಸುಮಾರು ಮನೆಗೆ ಒಬ್ಬೊಬ್ರು ಅಂತಂದ್ರು ಕೂಡ ಮುನ್ನೂರು ಜನ ಆಗೋಗ್ಬಿಡ್ತು.
ಹೌದು ಹ್ಮ್
ಸೊ ಉಳಿದವರೆಲ್ಲರೂ ಕೂಡ ಸೈಡಲ್ಲಿ ನಿಂತ್ಕೊಂಡು ನೋಡ್ಬೇಕಾಗುತ್ತೆ, ಹಾ ನಿರಾಸೆಯನ್ನ ವ್ಯಕ್ತಪಡಿಸ್ಬೇಕಾಗುತ್ತೆ.
ನಿರಾಸೆಯನ್ನ
ಯಾಕಂದ್ರೆ ಮನೆಯಲ್ಲಿ ಅಪ್ಪ ಒಂದ್ ಕಡೆ, ಅಣ್ಣ ತಮ್ಮ ಎಲ್ಲರೂ ಕೂಡ ರೆಡಿ ಆಗಿರ್ತಾರೆ.
ಹೌದು
ಯಾಕಂದ್ರೆ ಈಗಾಗಲೇ ಗಮನಿಸ್ತಾ ಇರ್ತೀವಿ, ಆ ಒಂದ್ ಕಡೆ ದೇಶ ಕರೀತಾ ಇದೆ, ಎದ್ದು ನಿಲ್ಲು ವೀರ ಅನ್ನುವಂಥ ಮಾತುಗಳು ಆಗಿರ್ಬೋದು.
ಹ್ಮ್.
ಯಾಕಂದ್ರೆ ನೂರು ವರ್ಷಗಳ ಸಂಭ್ರಮ ರೀ. ನೋಡೋಣ ಏನಾಗುತ್ತೋ ಏನ್ ಕತೆನೋ. ಮತ್ತೊಂದು ಕಡೆ ಈಗ.